ಪ್ರಥಮವಾಗಿ ಅನಾದಿ ನಿರಂಜನ ಜಗದ್ಗುರು ಶೂನ್ಯ ಸಿಂಹಾಸನಾಧೀಶ್ವರ ಶ್ರೀ ಅಲ್ಲಮಪ್ರಭುದೇವರ ಪಾದಾರವಿಂದಗಳಲ್ಲಿ ಶ್ರೀ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಇವತ್ತು ಮಂಡಲೋತ್ಸವದ ಮಂಡಲ ಪೂಜಾ ಮುಖಾಂತರ ಈ ಬಹಳ ಭವ್ಯವಾಗಿ ನಿರ್ಮಾಣವಾಗಿರ್ತಕ್ಕಂಥ ಅಲ್ಲಮಪ್ರಭುದೇವರ ದೇವಸ್ಥಾನ ಉದ್ಘಾಟನೆ ಕಾರ್ಯಕ್ರಮ ಇವತ್ತು ಮುಕ್ತಾಯ ಆಗ್ತದೆ ನಲವತ್ತೆಂಟು ದಿವಸ ಆದ ನಂತರ. ಇದರ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಶೈಲದ ಪೀಠಾಧ್ಯಕ್ಷರು ಜಗದ್ಗುರುಗಳಾಗಿರ್ತಕ್ಕಂಥ ಚನ್ನಸಿದ್ಧ ರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಭಗವತ್ಪಾದರವರಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ವೇದಿಕೆ ಮೇಲೆ ಟೈಮ್ ಬಹಳ ಆಗಿದ್ದರಿಂದ ಹೆಚ್ಚಿಗೆ ತೆಗೆದುಕೊಳ್ಳಲಾರದ ಹೆಸರುಗಳನ್ನ ವೇದಿಕೆ ಮೇಲೆ ವಿರಾಜಮಾನರಾಗಿರ್ತಕ್ಕಂಥ ಎಲ್ಲ ಶ್ರೀಗಳ ಪಾದಾರವಿಂದಗಳಲ್ಲಿ ಶ್ರೀ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ, ಈ ಭವ್ಯ ಮಂದಿರಕ್ಕೆ ವಿಶೇಷವಾಗಿ ಮುಂಚೂಣಿಯಲ್ಲಿತ್ತು ಕ್ಯಾಪ್ಟನ್ ಅಂತಾರಲ್ಲ ಯುದ್ಧದಲ್ಲಿ, ಆ ಕ್ಯಾಪ್ಟನ್ ಪಾತ್ರವನ್ನು ನಿರ್ವಹಿಸಿರ್ತಕ್ಕಂಥ ಜಮಖಂಡಿ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜಗದೀಶ್ ಗುಂಟಿ ಗುಡಗುಂಟಿಯವರೇ ಹಾಗೂ ಊರಿನ ಹಿರಿಯರಾಗಿರ್ತಕ್ಕಂಥ ಪ್ರವೀಣ್ ನಾಡಗೌಡ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಲ್ಲಂ ಪ್ರಭುವಿನ ಎಲ್ಲ ಅರ್ಚಕ ಪೂಜ್ಯರೇ ಹಾಗೂ ಇಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಶ್ರದ್ಧೆಯ ತಾಯಂದಿರೇ, ಊರಿನ ಎಲ್ಲ ಗುರು ಹಿರಿಯರೇ, ಆತ್ಮೀಯ ಮಿತ್ರರೇ, ಪತ್ರಕರ್ತ ಮಿತ್ರರೇ, ಬಹುಶಃ ಒಂದು ತಿಂಗಳವರೆಗೆ ಹದಿನಾಲ್ಕು ಅಕ್ಟೋಬರ್ದಿಂದ ಹನ್ನೊಂದು ನವೆಂಬರ್ವರೆಗೆ ಆಗಿರ್ತಕ್ಕಂಥ ಕಾರ್ಯಕ್ರಮ, ಪ್ರವಚನ, ಈ ಭವ್ಯವಾದ ದೇವಸ್ಥಾನ ಉದ್ಘಾಟನೆ ಕಾರ್ಯಕ್ರಮ ನಾವು ಹಿಂದೂ ನೋಡಿಲ್ಲ, ಮುಂದೂ ನೋಡೋದಿಲ್ಲ. ಆ ರೀತಿ ಒಂದು ವಿಜೃಂಭಣೆಯಿಂದ ರಾಜ ಮಹಾರಾಜರಲ್ಲಿ ಕಾರ್ಯದಲ್ಲಿ ಟೈಮ್ದಲ್ಲಿ ಆಗಿರ್ತಕ್ಕಂಥ ಬಹಳ ಭವ್ಯವಾದ ಕಾರ್ಯಕ್ರಮ ಇದಾಗಿದೆ. ಅದರ ಜೊತೆ ಮಂದಿರವೂ ಸಹಿತ ನಮ್ಮ ಭಾಗದಾಗ ಉತ್ತರ ಕರ್ನಾಟಕ ಎಲ್ಲಿ ನೋಡಕ್ ಸಿಗಂಗಿಲ್ಲ ನಮಗೆ. ಗುಡುಗುಂಟೆ ಅವರು ಎಲ್ಲಿ ತಂದ್ರೋ ಯಾರನ್ನ ತಂದ್ರೋ ಈ ಶಿಲ್ಪಿಗಳನ್ನ ಗೊತ್ತಿಲ್ಲ ನಮಗೆ. ಯಾವುದೇ ಸಿಮೆಂಟ್ ಉಪಯೋಗ ಮಾಡ್ಲಾರ್ದನೆ ಆ ಕಾಚುಗಳನ್ನ ತಯಾರು ಮಾಡಿ ಒಂದಕ್ಕೊಂದು ಜೋಡಿಸೋದ್ರ ಮುಖಾಂತರ ಈ ಮಂದಿರ ನೋಡಿದ್ರ ಇದು ಐತಿಹಾಸಿಕ ಮಂದಿರ ಅಂತ ಕಾಣ್ತಾ ಇದೆ. ಅಂತ ಮಂದಿರವನ್ನ ಗುಡುಗುಂಟೆಯವರು ಮತ್ತು ಎಲ್ಲ ಭಕ್ತಾದಿಗಳ ಸಹಾಯ ಸಹಕಾರದಿಂದ ಈ ಭವ್ಯವಾದ ಮಂದಿರ ನಿರ್ಮಾಣ ಆಗಿದ್ದು ನಮ್ಮೆಲ್ಲರ ಸುದೈವ, ನಮ್ಮೆಲ್ಲರ ಬಹಳ ಒಂದು ಮೆಚ್ಕೊಳ್ಳುವಂತ ಸಂಗತಿ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಈ ಭವ್ಯ ಮಂದಿರಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಗುಡುಗುಂಟೆ ಅವರು ಹಿಡ್ಕೊಂಡು ಎಲ್ಲ ಪೂಜ್ಯರು, ಎಲ್ಲ ಭಕ್ತಾದಿಗಳಿಗೆ ನಾನು ಹೃದಯಪೂರ್ವಕ ವಂದನೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ನಾನು ಪೂಜ್ಯರ ಪರವಾನಿಗೆ ತಗೊಂಡು ಬೇರೆ ಕಡೆ ಹೋಗ್ಬೇಕಾಗಿದ್ರಿಂದ ನಾನು ಒಂದೆರಡು ಮಾತು ಹೆಚ್ಚಿಗೆ ಮಾತಾಡಂಗಿಲ್ಲ, ಟೈಮ್ ಭಾಳ ಆಗ್ಯದ. ಇಲ್ಲಿ ಇನ್ನೊಂದು ನಮ್ಮ ಪರಂಪರೆ ಪ್ರಕಾರ ಇನ್ನೊಂದು ಕಾರ್ಯಕ್ರಮ ಈ ನಗರದಲ್ಲಿ ನೆರವೇರಬೇಕಾಗ್ಯದ. ನಮ್ಮ ಗಂಗಾಧರಪ್ಪಗಳು ಇಲ್ಲಿ ಮರಿದೇವರಾಗಿ ಬಹಳ ದಿವಸಗಳಾಯ್ತು, ಅವರು ಪಟ್ಟಾಭಿಷೇಕ ಕಾರ್ಯಕ್ರಮವನ್ನ ಮಾಡಿಲ್ಲ. ಆದ್ದರಿಂದ ಇಷ್ಟೊಂದು ಜನಸಂಖ್ಯೆ ಇದ್ದಿರ್ತಕ್ಕಂಥ ತೇರದಾಳ ನಗರದಲ್ಲಿ ಅವ್ರನ್ನ ಹಾಗೆ ಉಳಿಸ್ಕೊಳ್ಳೋದು ಬೇಡ. ಇನ್ನೊಮ್ಮೆ ಸಭೆ ಕರೆದು ಅವರ ಪಟ್ಟಾಧಿಕಾರ ಕಾರ್ಯಕ್ರಮವನ್ನ ಗುರುಗಳ ಜಗದ್ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಮಾಡೋಣ. ಇದು ಜಗದ್ಗುರುಗಳ ಒಂದು ನಿರ್ದೇಶನ ಇದೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಯಾಕಂದ್ರೆ ಈಗ ಎಂದೋ ಮಾಡ್ಬೇಕಾಗಿತ್ತು, ಉಳ್ದದ. ಆದ್ರೆ ಈಗ ಈಗ ನಮ್ಗೊಂದು ಮಾರ್ಗದರ್ಶನ ಹಾಕ್ಯಾರ. ಈಗ ಯಾವ ರೀತಿ ಕಾರ್ಯಕ್ರಮ ಮಾಡ್ಬೇಕಂತ ನಾವೆಲ್ಲ ಕಲ್ತೀವಿ. ನಮ್ಮ ಶಗುಣ ಶಿಷ್ಯರುಗಳು ಬಹಳ ಅತ್ಯುತ್ತಮವಾಗಿ ಅಲ್ ಅಲ್ಲಂ ಪ್ರಭುಗಳ ಬಸವ ಪುರಾಣವನ್ನ ಹೇಳ್ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಆ ರೀತಿ ಭಕ್ತಿಯ ಮಹಾಪೂರ ಹರಿಸುವಂತ ಕೆಲಸವನ್ನು ಸಹಿತ ಮಾಡಿದ್ದಾರೆ. ಇದೇ ಒಂದು ಕಾವಿನಲ್ಲಿ, ಇದೇ ಒಂದು ವಾತಾವರಣದಲ್ಲಿ ನಮ್ಮ ಗಂಗಾಧರ ಸ್ವಾಮೀಜಿಯವರ ಒಂದು ಕಾರ್ಯಕ್ರಮವನ್ನು ಸಹಿತ, ಪಟ್ಟಾಧಿಕಾರ ಕಾರ್ಯಕ್ರಮವನ್ನು ಸಹಿತ ಎಲ್ಲರೂ ಜೊತೆ ಸೇರಿ ಮಾಡೋಣ. ನಾನು ನಿಮ್ ಜೊತೆ ಇರ್ತೀನಿ. ಪೂಜ್ಯರ ಆಶೀರ್ವಾದ, ಎಲ್ಲ ಪೂಜ್ಯರ ಆಶೀರ್ವಾದವೂ ಸಹಿತ ಇರ್ತದ. ಅವ್ರನ್ನ ಹಾಗೆ ಉಳಿಸ್ಕೊಳ್ಳೋದು ಬೇಡ. ಒಂದು ಕಾರ್ಯಕ್ರಮವನ್ನ ನಾವೆಲ್ಲ ನೀವೆಲ್ಲರೂ ಕೂಡಿ ಆದಷ್ಟು ಬೇಗನೆ, ಇವತ್ತು ಜಗದ್ಗುರುಗಳು ಬಂದಿದ್ದಾರೆ, ಬೇಕಾದ್ರೆ ತಾರೀಖ್ ಫಿಕ್ಸ್ ಮಾಡ್ತಾರೆ, ಹಿರಿಯರು ಕೂಡ್ಕೊಂಡು ತಾರೀಖ್ ತಗೊಳ್ರಿ. ಈಗ ನಮ್ಗೆ ಇಷ್ಟೆಲ್ಲ ಮಾಡೀವಿ, ಇನ್ನೊಂದು ಆ ಕಾರ್ಯಕ್ರಮವೂ ನಮಗೇನು ದೊಡ್ಡದಲ್ಲ, ಅದನ್ನು ಸಹಿತ ಈ ರೀತಿ ಒಂದು ಭವ್ಯವಾದ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಅವರ ಪಟ್ಟಾಧಿಕಾರವನ್ನ ನಾವು ನೀವೆಲ್ಲರೂ ಕೂಡ ಮಾಡೋಣ ಅನ್ನುವಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ಭವ್ಯ ಮಂದಿರ ಉದ್ಘಾಟನಾ ಸಮಾರಂಭ, ಒಂದು ತಿಂಗಳವರೆಗೆ ಪ್ರವಚನ ಕಾರ್ಯಕ್ರಮ, ಒಂದು ಎಲ್ಲಾ ಊರೊಳಗ ಹಬ್ಬದ ವಾತಾವರಣ. ಬಹುಶಃ ಮನ್ಯಾಗ ಯಾರು ಅಡಿಗೆ ಮಾಡ್ಯಾರ ಇಲ್ಲ ಗೊತ್ತಿಲ್ಲ ನನಗೆ, ಎಲ್ಲರೂ ಇಲ್ಲೇ ಬರ್ತಿದ್ರು. ಎಲ್ಲ ಜ ಈ ರೀತಿ ಪ್ರವಚನ ಕೇಳುವಂತ ಜನರನ್ನ ನೋಡಿಲ್ಲ, ಜನಸಾಗರ ಜಾತ್ರೆ ರೂಪದಲ್ಲಿ ಬಂದಿರತಕ್ಕಂಥದ್ದನ್ನ ನನಗೆ ನೋಡ್ಲಿಕ್ಕೆ ಮತ್ತು ನಮಗೂ ಸಹಿತ ಆ ಕಾರ್ಯಕ್ರಮದಲ್ಲಿ ಪ್ರವಚನವನ್ನು ಕೇಳಲಿಕ್ಕೆ ಅವಕಾಶ ಮಾಡಿಕೊಡುವಂತದ್ದನ್ನ ತೇರದಾಳ ನಗರದ ಎಲ್ಲ ಭಕ್ತಾದಿಗಳು, ಹಿರಿಯರು, ಯುವ ಮಿತ್ರರು, ಶ್ರದ್ಧೆಯ ತಾಯಂದಿರು ಕೂಡಿ ಮಾಡಿದ್ದು ಒಂದು ಐತಿಹಾಸಿಕ, ಹಿಂದೆಂದೂ ಆಗಿಲ್ಲ, ಮುಂದೂ ಆಗ್ತತೆನೋ ಗೊತ್ತಿಲ್ಲ. ಆ ರೀತಿ ಕಾರ್ಯಕ್ರಮವನ್ನು ಮಾಡೋದ್ರ ಮುಖಾಂತರ ಅಲ್ಲಂ ಪ್ರಭುವಿನ ಪ್ರೀತಿಗೆ ತಾವೆಲ್ಲರೂ ಪಾತ್ರರಾಗಿದ್ರಿ, ಜಗದ್ಗುರುಗಳ ಪ್ರೀತಿಗೆ ಪಾತ್ರರಾಗಿದ್ರಿ. ನಿಮಗೆಲ್ಲ ಮತ್ತೊಮ್ಮೆ ಅಭಿನಂದನೆ, ಧನ್ಯವಾದಗಳನ್ನ ಹೇಳಿ, ನನಗೂ ಒಂದೆರಡು ಅನಿಸಿಕೆಗಳನ್ನ ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಜಗದ್ಗುರುಗಳಿಗೆ, ಎಲ್ಲ ಪೂಜ್ಯರಿಗೆ, ವೇದಿಕೆ ಮೇಲೆ ಎಲ್ಲ ಅತಿಥಿ ಮಹೋದಯರಿಗೆ, ತೇರದಾಳ ನಗರದ ಎಲ್ಲ ಗುರು ಹಿರಿಯರಿಗೆ, ಶ್ರದ್ಧೆಯ ತಾಯಿಂದರಿಗೆ, ಪತ್ರಕರ್ತ ಮಿತ್ರರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಅಲ್ಲಮ್ಮ.